ಟ್ರ್ಯಾಕ್ಟರ್ ಗಂಟಲೆಲ್ಲ ದೊಡ್ಡ ದೊಡ್ಡ ಮಾಲೆ ತಂದಿರ್ತಾರೆ, ಮಾಲೆಗಳನ್ನು ಹಾಕಿ ಹಾಕ್ತೀವಿ ಮೇಡಮ್. ಇವಾಗ ಭಕ್ತಾದಿಗಳು ಹೆಚ್ಚಿನ ಜನಸಂಖ್ಯೆ ಹೆಚ್ಚಳ ಆದ್ದರಿಂದ ಅವರ ಹರಕೆಗಳನ್ನು ತೀರಿಸಿ ಜಾಗರಣೆ ದಿನ ಅಭಿಷೇಕ ಮತ್ತು ಮಹಾಮಂಗಳಾರತಿ ಮಾಡಿದರೆ 3 ದಿನ ಯಾವುದೇ ಪೂಜೆ ಕಾರ್ಯಕ್ರಮ ಅಂತೆ ತಾವೇ ಖುದ್ದಾಗಿ 12.5 kg ಬೆಳ್ಳಿ ಮುಖವಾಡ ಮಾಡಿಸ್ಕೊಟ್ಟಿದ್ದಾರೆ ಮೇಡಮ್. ಪ್ರತಿ ವರ್ಷ ಅಮಾವಾಸ್ಯೆಯಲ್ಲಿ ಹಿಂದೆ ಹಿರಿಯರು ಹೇಳ್ತಾರೆ ಮೇಡಮ್, ಆವಾಗ ನಿನ್ನ ಉಸಿರಂದರೆ ನನಗೆ ಆಗಲ್ಲ, ಸ್ವಲ್ಪ ನೀನು ಕ್ರಾಸ್ ಮೇಲೆ ಇರಬೇಕಾಗತ್ತಪ್ಪ ಅಂತ. ನೀನೇನೇ ಪೂಜಾ ಕಾರ್ಯಕ್ರಮ ಮಾಡೋದು ಶಿವನಿಗೆ ಮಾಡಿದ ಮೇಲೆ ಆಮೇಲೆ ನಂದಿ ಮಾಡೋದು. ಗಂಗೆ ನಕ್ಷೆ ಅಂತೇಳಿ ಮೇಡಮ್, ಗಂಗೆ ನಕ್ಷೆ ಅಂತೇಳಿ ಈ ಮೂರ್ತಿಯಲ್ಲಿ ಗಂಗೆ ನಕ್ಷೆ. ಮೂಲತಃ ದೇವಸ್ಥಾನ ಇಷ್ಟು ಎತ್ತರವಾದ ಮೂರ್ತಿ ವರ್ಲ್ಡಲ್ಲಿ ಎಲ್ಲೂ ಇಲ್ಲ. ಬಟ್ ಇಷ್ಟು ನೈಸ್ ಮೂರ್ತಿ ಯಾವ ಯಾವ ದೇವಸ್ಥಾನದಲ್ಲೂ ಕೂಡ ಇಲ್ಲ. ಬಟ್ ಇಲ್ಲಿ ಮೂಲತಃ ಏನಪ್ಪ ಅಂದರೆ ಶಿವನ ದೇವಸ್ಥಾನ. ನೀನೇನೇ ಪೂಜಾ ಕಾರ್ಯಕ್ರಮ ಮಾಡೋದು ಶಿವನಿಗೆ ಮಾಡಿದ ಮೇಲೆ ಆಮೇಲೆ ನಂದಿ ಮಾಡೋದು. ಇಲ್ಲಿ ಇದು ಗಂಗೆ ನಕ್ಷೆ ಅಂತೇಳಿ ಮೇಡಮ್, ಗಂಗೆ ನಕ್ಷೆ ಅಂತೇಳಿ ಈ ಮೂರ್ತಿಯಲ್ಲಿ ಗಂಗೆ ನಕ್ಷೆ ಅಂದರೆ ದೇವರಿಗೆ ಏನು ಅಲಂಕೃತ, ನಮ್ಮ ದೇವರಿಗೆ ನಾವು ಹಣೆಯಲ್ಲಿ ಏನು ವಿಭೂತಿ, ನಾವೇನು ದೇವ್ರಿಗೆ ಏನಿಲ್ಲಪ್ಪ ಅಂತ ಕೇಳಬಾರ್ದು ಅನ್ನೋದಕ್ಕೆ ಇದು ಅಲಂಕಾರ ಮೂರ್ತಿಯನ್ನು ಮಾಡಿದ್ದಾರೆ ಮೇಡಮ್. ಹಾಂ, ದೃಷ್ಟಿ ಇಲ್ಲ, ಇದು ಜಗಣಾಚಾರ್ಯ ಕೆತ್ತನೆ ಮಾಡಿರೋದು ಮೇಡಮ್.
ಇದು ಉದ್ಭವ ಮೂರ್ತಿ ರೀ, ಕೆತ್ತನೆ ಮಾಡಿರೋದು.
ಇದು 12ನೇ ಶತಮಾನದಲ್ಲಿ ಜಗಣಾಚಾರ್ಯ ಕೂಡ ಕೆತ್ತನೆ ಮಾಡಿರೋದು ಮೇಡಮ್. ಹಾಂ, ಇಲ್ಲಿ ಹಾಂ, ಶಿವನ ದೇವಸ್ಥಾನದಲ್ಲಿ ಶಿವನ ದೇವಸ್ಥಾನ ಶಿವನ ಪೂಜೆ ಆದಮೇಲೆ ಆಮೇಲೆ ನಂದಿ ಪೂಜೆ, ಶಿವನ ವಾಹನ ನಂದಿ ಮೇಡಮ್.
ಫಸ್ಟ್ ಇಲ್ಲಿ ಪೂಜೆ ಆಗಿ ಅಲ್ಲೇ ಆಗ್ತೈತ್ರಿ ಇದು. ಹಾಂ, ಇದಕ್ಕೇನಾದ್ರೂ ನಿಖರವಾದ ಮಾಹಿತಿ ಐತ್ರಿ?
ಹಾಂ, ಏನೇ ಪೂಜೆ
ಫಸ್ಟ್ ಇಲ್ಲೇ ಪೂಜೆ ಆಗ್ಬೇಕು, ಆಮೇಲೆ ಅಲ್ಲೇ ಆಗ್ಬೇಕು ಅನ್ನೋಂಗ?
ಹೌದು ಮೇಡಮ್. ಈಗ ಮೇಡಮ್ ಅದು ಏನಂತಂದರೆ ಮೂಲತಃ ಅಂದರೆ ಎಲ್ಲನೂ ಕಾಯೋನು ಶಿವ, ಶಿವನ ವಾಹನ ನಂದಿ.
ಹ್ಮ್ ಹ್ಮ್ ಹ್ಮ್
ಹಾಂ, ನಂದಿ ಶಿವ ಎಲ್ಲಿ ಕರ್ಕೊಂಡು ಹೋಗ್ತಾನೆ, ನಂದಿ ಶಿವನ ಎಲ್ಲಿ ಶಿವ ಎಲ್ಲಿ ಹೇಳ್ತಾನೆ ಅಲ್ಲಿ ನಂದಿ ಕರ್ಕೊಂಡು ಹೋಗ್ಬೇಕು.
ಹ್ಮ್
ಹಂಗಾಗಿ ಶಿವನ ವಾಹನ ನಂದಿ ಆಗಿರೋದಕ್ಕಂತ ಏನೇ ಪೂಜೆ ಕಾರ್ಯಕ್ರಮ ಮಾಡಿದ್ರು ಶಿವನಿಗೆ ಮಾಡಿದ್ಮೇಲೆ ಆಮೇಲೆ ನಂದಿ ಮಾಡೋದು ಮೇಡಮ್.
ಹ್ಮ್ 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 ಹ್ಮ್
ಇಲ್ಲಿ ಪ್ರತಿ ಸೋಮವಾರ ರುದ್ರಾಭಿಷೇಕ ನಡೆಯುತ್ತೆ ಮೇಡಮ್. ಇಲ್ಲಿ ಬಸವೇಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ನಡೆಯುತ್ತೆ.
ಹ್ಮ್
ಹಾಲು, ಮೊಸರು, ತುಪ್ಪ, ಆಕಳು ತುಪ್ಪ ನೈವೇದ್ಯ ಮಾಡೋದಕ್ಕೆ ಹೋಳಿಗೆ, ಕಡುಬು ಈ ಥರ ನೈವೇದ್ಯಗಳನ್ನು ಎಲ್ಲ ಮಾಡ್ಕೊಂಬಿಟ್ಟು ನಾವು ಇಲ್ಲಿ ಬೆಳಗ್ಗೆ 6 ಗಂಟೆಗೆ ಅಭಿಷೇಕ ಮಾಡ್ತೀವಿ ಮೇಡಮ್.
ಹ್ಮ್
ವಿಶೇಷ ದಿನದಲ್ಲಿ ಶಿವರಾತ್ರಿ ಜಾಗರಣೆಯಲ್ಲಿ ರಾತ್ರಿ 10 ಗಂಟೆಯಿಂದ ಅಭಿಷೇಕ ಮಾಡ್ತೀವಿ ಮೇಡಮ್.
ಹ್ಮ್
ಅವತ್ತು ಸಹಸ್ರಾರು ಭಕ್ತಾದಿಗಳು ಬರ್ತಾ ಇರ್ತಾರೆ.
ಹ್ಮ್
ಅವತ್ತು 12 ಗಂಟೆ ತನಕನೂ ಅಭಿಷೇಕ ಆಗುತ್ತೆ.
ಹ್ಮ್
ಅಭಿಷೇಕ ಆದಮೇಲೆ ಆಮೇಲೆ ಶಿವನಿಗೆ ಆದಮೇಲೆ ಆಮೇಲೆ ನಂದಿಗೆ ಮಾಡ್ತೀವಿ ಮೇಡಮ್.
ಹ್ಮ್
ಇಲ್ಲಿ ಹಿಂದೆ ಹಿರಿಯರು ಹೇಳ್ತಾರೆ ಮೇಡಮ್, ಆವಾಗ ನಿನ್ನ ಉಸಿರಂದರೆ ನನಗೆ ಆಗಲ್ಲ, ಸ್ವಲ್ಪ ನೀನು ಕ್ರಾಸ್ ಮೇಲೆ ಇರಬೇಕಾಗತ್ತಪ್ಪ ಅಂತ ಹೇಳಿ.
ಹ್ಮ್ ಹ್ಮ್
ಆಮೇಲೆ ಆವಾಗ ನಂದಿ ಶಿವನ ಬಿಟ್ಟು ಕ್ರಾಸ್ ಮೇಲೆ ಇರ್ತಾನೆ. ಇಲ್ಲಿಂದ ಒಂದೇ ಕಣ್ಣು ಕಾಣುತ್ತೆ ಮೇಡಮ್. ಶಿವನಿಂದ ನೋಡಿದರೆ, ಶಿವನ ಹಿಂದ್ಗಡೆಯಿಂದ ನೋಡಿದರೆ ಒಂದೇ ನಂದಿ ಒಂದೇ ಕಣ್ಣು ಕಾಣುತ್ತೆ ಮೇಡಮ್.
ಹ್ಮ್.
ಇಲ್ಲಿ ನೋಡ್ರಿ ಮೇಡಮ್, ಈ ಕಡೆ ಶಿವನ ಒಂದೇ ಕಣ್ಣು ಕಾಣುತ್ತೆ ಮೇಡಮ್ ಇಲ್ಲಿಂದ ನೋಡಿದರೆ.
ದೇವಸ್ಥಾನದ ಆಡಳಿತ ಅಧಿಕಾರಿಗಳಿಂದ ನಮಗೆಲ್ಲ ಪ್ರಸಾದ ವ್ಯವಸ್ಥೆಗೆ, ಭಕ್ತಾದಿಗಳ ಪ್ರಸಾದ ವ್ಯವಸ್ಥೆಗೆ ದವಸ ಧಾನ್ಯಗಳನ್ನು ದೇವಸ್ಥಾನ ವತಿಯಿಂದಲೇ ಕೊಡ್ತಾರೆ ಮೇಡಮ್. ಆ ದೇವಸ್ಥಾನದಿಂದ ಕೊಟ್ಟಂಥ ದವಸ ಧಾನ್ಯಗಳನ್ನು ಅರ್ಚಕರ ಮನೆಯಲ್ಲೇ ಮಾಡ್ಬೇಕಂತ ಹೇಳಿ ನಮ್ಮ ಹಿರಿಯ ಮುತ್ತಾತ ನಡೆಸ್ಕೊತ ಬಂದರು ಮೇಡಮ್. ಇದನ್ನು ಕೂಡ ಇವಾಗಿನೂ ಕೂಡ ನಾವು ಅದನ್ನೇ ಮುಂದುವರ್ಸ್ಕೊಂತ ಹೋಗ್ತಾ ಇದೀವಿ ಮೇಡಮ್.
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಿ ಇಲ್ಲಿ?
ನಮ್ಮ ಮೇಡಮ್ ಇದು ನಮ್ಮದು ವಂಶ ಪರಂಪರೆ ಬರುತ್ತೆ ಮೇಡಮ್.
ಹ್ಮ್
ನಮ್ಮ ಅಜ್ಜ ಮುತ್ತಜ್ಜ ಕಾಲದಿಂದ ಇದನ್ನು ಮಾಡ್ಕೊತ ಹೋಗ್ತಾಯಿದ್ವಿ ಮೇಡಮ್.
ಹ್ಮ್
ಹಾಂ, 4 ಮಂತನ ಇದೆ, 4 ಮಂತಿಂದ ಕೂಡ ಮಾಡ್ಕೊತ ಹೋಗ್ತಿದ್ದೀವಿ ಮೇಡಮ್. ಈಗ ಪ್ರತಿ ಸೋಮವಾರ ಬಂದುಬಿಟ್ಟು ವಾರ ವಾರ ಬಸವಣ್ಣ ಮತ್ತು ಮಲ್ಲಿಕಾರ್ಜುನ ವಾರ ಅಂದರೆ ಪ್ರತಿ ಸೋಮವಾರ.
ಹ್ಮ್
ಅದು ಬಾಗಿಬಿಟ್ರೆ ಪ್ರತಿ ಸೋಮವಾರಲ್ಲಿ ನಾವು ದೇವರನ್ನು ಪೂಜೆ ಮಾಡಿಬಿಟ್ಟು ಬೆಳಗ್ಗೆ ಸಾಯಂಕಾಲ 2 ಟೈಮ್ ಪೂಜೆ ಮಾಡ್ತಾರೆ ಮೇಡಮ್.
ಹ್ಮ್
ವಂಶ ಪರಂಪರೆ ಎಲ್ಲ ಅರ್ಚಕರ ಮನೆಯಲ್ಲಿ ಅವ್ರು ನಾವು ಕೂಡ ಹಿಂಗೆ ಪಾಳೆ ಮಾಡ್ಕೊಂಡಿದ್ದೀವಿ ಮೇಡಮ್. ಅವ್ರವ್ರ ಪಾಳೆ ಬಂದಾಗ ಅವ್ರವ್ರ ಕಾರ್ಯಕ್ರಮಗಳನ್ನು ಪ್ರತಿ ಸೋಮವಾರವನ್ನು ತಪ್ಪದೇ ನಮ್ಮ ಕಾಯಕಗಳನ್ನು ಮಾಡ್ಕೊತ ಹೋಗ್ಬೇಕು ಮೇಡಮ್.
ಹ್ಮ್
ಪ್ರತಿ ಸೋಮ ವಿಶೇಷ ಅಂದರೆ ಅಮಾವಾಸ್ಯೆ ದಿನಲ್ಲಿ ಈ ಮಲ್ಲಿಕಾರ್ಜುನಿಗೆ ಮತ್ತು ಬಸವಣ್ಣನಿಗೆ ಬೆಳ್ಳಿಯ ಆಭರಣ, ಫಸ್ಟಿಗೆಲ್ಲ ಹಿತ್ತಾಳೆ ಆಭರಣಗಳು ಹಾಕ್ತಿದ್ವಿ ಮೇಡಮ್.
ಹ್ಮ್
ಹಿಂದಿನ ಕಾಲದಿಂದ ಅವಾಗ ಭಕ್ತಾದಿಗಳು ಅದೇ ಥರ ಇದ್ದರು, ನಮ್ಮ ಹಿರಿಯರು ಅವಾಗ ಅದೇ ಥರ ಇದ್ದರು. ಅವಾಗ ಹಿತ್ತಾಳೆ ಮಾಡಿಸಿದ್ರೆ ಹಿತ್ತಾಳೆ ಹಾಕ್ತಿದ್ವಿ ಮೇಡಮ್.
ಹ್ಮ್
ಇವಾಗ ಭಕ್ತಾದಿಗಳು ಹೆಚ್ಚಿನ ಜನಸಂಖ್ಯೆ ಹೆಚ್ಚಳ ಆದ್ರಿಂದ ಅವರ ಹರಕೆಗಳನ್ನು ತೀರಿಸಿ ಶಿವನಿಗೆ ಆಯಿತು ನಂದಿಗೆ ಆಯಿತು ಬೆಳ್ಳಿ ಆಭರಣಗಳನ್ನು ಕೊಡಿಸುವಂಥ ಭಕ್ತಾದಿಗಳು ಬಂದ್ರಿಂದ ಇದಕ್ಕೆ 12.5 kg ಬೆಳ್ಳಿ ಮಕೋಡ ಇದೆ ಮೇಡಮ್.
ಹ್ಮ್
ಅಲ್ಲಿ ರಾಣೆಬೆನ್ನೂರಲ್ಲಿ ಇದು ಕರ್ಜಿಗಿಮಠ ಸ್ವಾಮಿಗಳು ಅಂತ ಇದ್ದಾರೆ.
ಹ್ಮ್
ಗುರುಗಳೇ ನಮಗೆ ಹಿಂಗೆ ಮತ್ತೆ ನಾವು ಹಿತ್ತಾಳೆದು ಹಾಕ್ತೀವಿ, ಮತ್ತು ಬಸವಣ್ಣ ನಿಮಗೆ ಏನಾರು ಮಲ್ಲಿಕಾರ್ಜುನ ಏನು ಆಶೀರ್ವಾದ ಮಾಡಿದರೆ ನಮಗೊಂದು ಬೆಳ್ಳಿ ಮಕೋಡ ಮಾಡಿಸ್ಕೊಡ್ರಿ ಅಂತ ಹೇಳಿದ್ವಿ.
ಹ್ಮ್
ಅವರೇ ಸ್ವಂತ ತಾವೇ ಖುದ್ದಾಗಿ 12.5 kg ಬೆಳ್ಳಿ ಮುಖವಾಡ ಮಾಡಿಸ್ಕೊಟ್ಟಿದ್ದಾರೆ ಮೇಡಮ್.
ಹ್ಮ್
ಪ್ರತಿ ವರ್ಷ ಅಮಾವಾಸ್ಯೆಯಲ್ಲಿ ಮತ್ತು ಶ್ರಾವಣ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ, ಯುಗಾದಿಯಲ್ಲಿ ಮತ್ತು ಜಾಗರಣೆ ಶಿವರಾತ್ರಿ ಅಮಾವಾಸ್ಯೆ ರಥೋತ್ಸವ 3 ದಿನಗಳ ಕಾಲ ಒಂದು ಜಾಗರಣೆ ದಿನ ಅಭಿಷೇಕ ಮತ್ತು ಮಹಾಮಂಗಳಾರತಿ ಮಾಡಿದರೆ 3 ದಿನ ಯಾವುದೇ ಪೂಜೆ ಕಾರ್ಯಕ್ರಮ ಏನು ಮಾಡಲ್ಲ ಮೇಡಮ್.
ಹ್ಮ್ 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 ಹ್ಮ್
ಭಕ್ತಾದಿಗಳ ದರ್ಶನ ಅಷ್ಟೇ ಇರುತ್ತೆ. ಅವಾಗೆಲ್ಲ ಬಂಗಾರ ಮತ್ತು ಜೂಲದ ಬಟ್ಟೆ, ಬಣ್ಣದ ಜೂಲದ ಬಟ್ಟೆಯನ್ನು ಹಾಕಿ ಬೆಳ್ಳಿ ಆಭರಣಗಳನ್ನು ಹಾಕಿ ಭಕ್ತಾದಿಗಳು ಸಹಸ್ರ ಭಕ್ತಾದಿಗಳು ಒಂದು ಟ್ಯಾಕ್ಟ್ರಿ ಗಂಟಲೆಲ್ಲ ದೊಡ್ಡ ದೊಡ್ಡ ಮಾಲೆ ತಂದಿರ್ತಾರೆ.
ಹ್ಮ್ ಹ್ಮ್
ಮಾಲೆಗಳನ್ನು ಹಾಕಿ ಅಲಂಕೃತ ಮಾಡಿ ದರ್ಶನಕ್ಕೆ ಹಿಡಿತೀವಿ. ಈಗ ಮೈಸೂರಲ್ಲಿ ಆಗಿರ್ತಕ್ಕಂಥ ದಸರಾ ಹಬ್ಬವನ್ನು ಇಲ್ಲಿ ಕೂಡ ಕುರುವತ್ತಿಯಲ್ಲಿ ನೋಡ್ಬೋದು ಮೇಡಮ್ ಅವರೇ. ಅದು 9 ದಿನಗಳ ಇಲ್ಲಿ ನವರಾತ್ರಿ ದಿನ ಊರಿನ ಗ್ರಾಮಸ್ಥರು ಮಹಿಳೆಯರೆಲ್ಲ ಬಂದುಬಿಟ್ಟು ಅವರೆಲ್ಲ ಸ್ನಾನ ಗೀನ ಮಾಡಿಕೊಂಡು ಆರತಿ ಎಲ್ಲ ತೊಗೊಂಡು ಬಂದಮೇಲೆ ಇಲ್ಲಿ ಮಹಾಮಂಗಳಾರತಿ ಮಾಡ್ತೀವಿ ಮೇಡಮ್ ಅವ್ರೆ ನಾವು.
ಹ್ಮ್.
9 ದಿನಗಳ ಕಾಲ ಒಬ್ಬರು 5 ದಿನ ಅಂತೇಳಿ ಮಾಡಿರ್ಕೊಂಡಿರ್ತಾರೆ, ಒಬ್ಬರು 9 ದಿನ ಒಪ್ಪತ್ತಿದ್ದು ಮಾಡ್ಕೊಂಡಿರ್ತಾರೆ. ಅವರೆಲ್ಲ ಬಂದಾದಮೇಲೆ ಇಲ್ಲಿ ಮಹಾಮಂಗಳಾರತಿಗಳನ್ನು ನೆರವೇರಿಸ್ತೀವಿ ಮೇಡಮ್.
ವೀಕ್ಷಕರೇ, ನೀವು ನೋಡ್ತಿರ್ಬೋದು, ನಮಗೆ ಅರ್ಚಕರು ತುಂಬ ಚೆನ್ನಾಗಿ ಮಾಹಿತಿಯನ್ನು ಮಲ್ಲಿಕಾರ್ಜುನ ದೇವಸ್ಥಾನದ ಬಗ್ಗೆ ಕೊಟ್ಟರು. ಪ್ರತಿ ಅಮಾವಾಸ್ಯೆಯಂದು ಈ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ದೇವರಿಗೆ ಬೆಳ್ಳಿಯಿಂದ ಅಲಂಕೃತವನ್ನು ಮಾಡಿರ್ತಾರೆ. ನೀವು ಕೂಡ ಅಮಾವಾಸ್ಯೆಗೆ ಬಂದರೆ ನೀವು ಇಲ್ಲಿ ದೇವರ ದರ್ಶನ ಪಡೆದು ಬೆಳ್ಳಿ ಅಲಂಕೃತಗೊಂಡ ಮಲ್ಲಿಕಾರ್ಜುನನ್ನು ನೀವು ಸಹ ನೋಡಿ ದರ್ಶನ ಪಡೆದು ಪುನೀತರಾಗಬಹುದು.